ಆತ್ಮ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಏನು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನಾನಿಲ್ಲಿ ಪ್ಯಾನ್ಗೆ ಒಂದ್ ದೊಡ್ಡ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ಕಾಂಬಿನೇಷನ್ ಆಗಿ ಕಡಲೆ ಬೀಜದ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಒಂದ್ ಇಡೀ ಆಗುವಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕದಿರಾ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡಲೆ ಬೀಜದ ಚಟ್ನಿ ಅಂತೂ ತುಂಬಾನೇ ರುಚಿಯಾಗಿರುತ್ತೆ. ಇನ್ನ ಇದ್ರ ಟೇಸ್ಟ್ ಬಂದು ನಾವು ಕಡಲೆ ಬೀಜನ ಹೇಗ್ ಹುರ್ಕೊಳ್ತೀವಿ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಕಡಲೆ ಬೀಜನ ಸ್ಲೋ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಂಡು ಒಂದ್ ಸ್ಟವ್ನ ಆಫ್ ಮಾಡಿ ಅದ್ರಲ್ಲೇ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ. ಇನ್ನ ನಾನಿವತ್ತು ಮಾಡ್ತಾ ಇರೋದು ಉರುದ್ ರಾಗಿ ಹಿಟ್ಟಿನ ರೊಟ್ಟಿ. ನಾ ಇಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಏನ್ ತಗೊಂಡಿದ್ದೆ ಅದರಲ್ಲಿ ಒಂದು ಕಾಲ್ ಭಾಗದಷ್ಟು ನೀರನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು ಯೂಶಲಿ ಮುದ್ದೆ ಮಾಡ್ಬೇಕಾದ್ರೂ ಇದೇ ರೀತಿಯಾಗಿ ಮಾಡುದು. ಯಾಕೆ ಅಂತಂದ್ರೆ ಮುದ್ದೆ ಜಾಸ್ತಿ ನೀರಾಗೋದ್ರೆ ಗಂಟ್ ಗಂಟಾಗೋಗುತ್ತೆ. ಸೊ ಹಾಗಾಗಿ ಫಸ್ಟ್ ಒಂದ್ ಸ್ವಲ್ಪ ನೀರ್ಗೆನೆ ನಾನು ಹಸಿಟ್ಟನ್ನ ಹಾಕೊಂಡು ಅದನ್ನ ಬೇಯಿಸ್ಕೊಳ್ತೀನಿ. ಅದಾಗಿ ಇನ್ನೂ ನೀರ್ ಶಾರ್ಟೇಜ್ ಅಂತ ಅನ್ನಿಸ್ತು ಅಂತಂದ್ರೆ ಈ ಬಿಸಿ ನೀರ್ ಏನಿರುತ್ತಲ್ಲ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ಇಲ್ಲೂ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದೀನಿ. ಈಗ ಹುರ್ದಿರೋ ಅಂತ ರಾಗಿ ಹಿಟ್ಟನ್ನ ಇದಕ್ಕೆ ಒಂದೂವರೆ ಸೌಟ್ ಆಗುವಷ್ಟು ಹಾಕೊಂಡಿದ್ದೀನಿ. ಇದು ಹೈ ಫ್ಲೇಮ್ ಅಲ್ಲಿ ಇಟ್ಟು ಒಂದ್ ಸ್ವಲ್ಪ ಕುದಿ ಬರೋವರೆಗೂ ಬಿಡ್ಬೇಕಾಗತ್ತೆ. ಒಂದ್ ಮೂರ್ ಕುದಿ ಬರೋವರೆಗೂ ಬಿಟ್ಟು ಅದಾದ್ಮೇಲೆ ಆ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ಇದನ್ನ ನಾವು ತಿರುಗಿಸ್ಕೊಡ್ಬೇಕು. ಸೊ ಇಲ್ಲಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ ಬೇಕಾದ್ರೆ, ತುಂಬಾನೇ ಡ್ರೈ ಆಯ್ತು ಅಂತಂದ್ರೆ ನಾವ್ ಆಗ್ಲೇ ನೀರ್ ಎತ್ತಿಟ್ಟಿದ್ವಲ್ಲ ಆ ನೀರನ್ನ ಇಲ್ಲಿ ಆಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ನೀರನ್ನ ಆಡ್ ಮಾಡ್ಕೊಳ್ತಾ ಇಲ್ಲ, ನನ್ಗೆ ಇದೇ ಕನ್ಸಿಸ್ಟೆನ್ಸಿನೇ ಸರಿ ಹೋಯ್ತು. ಹೀಗೆ ಚೆನ್ನಾಗಿ ತಿರುಗಿಸ್ಕೊಡ್ಬೇಕಾಗತ್ತೆ. ಆ ಒಂದ್ ಸ್ವಲ್ಪನೂ ಗಂಟಿಲ್ದೇ ಇರೋ ರೀತಿ ಕಲ್ಸ್ಕೊಳ್ಬೇಕು. ಈಗ ಇದನ್ನ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಚಟ್ನಿನ ರೆಡಿ ಮಾಡ್ಕೊಂಡ್ಬಿಡೋಣ. ಈಗ ನಾ ಇಲ್ಲಿ ಕಾಯಿನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಟ್ಕೊಂಡಿದ್ದೆ. ಇನ್ನ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಎಲ್ಲಾನು ತಗೊಂಡಿದ್ದೀನಿ. ಈಗ ಮಿಕ್ಸರ್ ಜಾರ್ಗೆ ಅದೆಲ್ಲದನ್ನು ಆಡ್ ಮಾಡ್ಕೊಳ್ತೀನಿ. ಆ ಹುರಿದಿರುವಂತಹ ಕಡಲೆ ಬೀಜ, ತೆಂಗಿನ ಚೂರುಗಳು, ಇನ್ನ ಇದಕ್ಕೆ ಒಂದು ಕೆಂಪು ಮೆಣಸಿನ್ಕಾಯಿ ಮತ್ತೆ ಹಸಿರು ಮೆಣಸಿನ್ಕಾಯಿ ಎರಡೆರಡು ಹಾಕೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕಂಗೆ ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕೊಳ್ಬೋದು. ಇನ್ನ ಒಂದ್ ಸ್ವಲ್ಪ ಶುಂಠಿ, ಒಂದ್ ಎರಡು ಹೆಸಳು ಬೆಳ್ಳುಳ್ಳಿ, ಇನ್ನ ಒಂದ್ ಸ್ವಲ್ಪ ಬೆಲ್ಲ, ಇನ್ನೊಂದ್ ಚೂರೇ ಚೂರು ಹುಳಿಗೆ ಹುಣಸೆ ಹಣ್ಣನ್ನ ಹಾಕೊಳ್ತಾ ಇದೀನಿ. ಇನ್ನ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದೀನಿ. ಇನ್ನ ಇದನ್ನ ಕೊತ್ತಂಬರಿ ಸೊಪ್ಪು ಹಾಕೋದಕ್ಕಿಂತ ಮುಂಚೆನೆ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಈ ಸ್ಟೇಜ್ ಅಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿ ಒಂದು ಸುತ್ತು ಸುತ್ತಿಸಿದ್ರೆ ಸಾಕಾಗುತ್ತೆ. ಅಂದ್ರೆ ಕೊತ್ತಂಬರಿ ಸೊಪ್ಪು ನಮ್ಗೆ ಅಲ್ಲಲ್ಲಿ ಗ್ರೀನ್ ಕಲರ್ ಕಾಣಿಸ್ಬೇಕು. ಸೊ ಇದು ಟೆಕ್ಸ್ಚರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಚಟ್ನಿ ಏನೋ ರೆಡಿ ಆಯ್ತು. ಅಷ್ಟರಲ್ಲಿ ನಾವು ಮಾಡ್ಕೊಂಡಿದ್ದಂತ ಉರ್ದು ರಾಗಿ ಹಿಟ್ಟಿನ ಮುದ್ದೆ ಕೂಡ ಸ್ವಲ್ಪ ತಣ್ಣಗಾಗಿತ್ತು. ಸೊ ಈ ಸ್ಟೇಜ್ ಅಲ್ಲಿ ಒಂದ್ ಚೆನ್ನಾಗಿ ಮಿತ್ಕೊಳ್ಬೇಕಾಗತ್ತೆ.
ಇನ್ನು ಉರುದ್ ರಾಗಿ ಹಿಟ್ಟಿನ ರೆಸಿಪಿ ಬೇಕು ಅಂತಂದ್ರೆ ನೀವು ನನ್ನ ಶಿವರಾತ್ರಿ ಹಬ್ಬದ ವ್ಲಾಗ್ನ ಮಾಡಿದ್ದೆ. ಸೊ ಅದ್ರಲ್ಲಿ ಡೀಟೇಲ್ ಆಗಿ ತೋರಿಸಿದೀನಿ ಉರುದ್ ರಾಗಿ ಹಿಟ್ಟನ್ನ ಹೇಗ್ ಮಾಡೋದು ಅಂತ. ಅದ್ರಲ್ಲಿ ಒಂದ್ಸತಿ ನೋಡ್ಕೊಂಡ್ ಬನ್ನಿ. ಇನ್ನ ಈ ಉರುದ್ ರಾಗಿ ಹಿಟ್ಟನ್ನ ಹಾಲು ಕೂಡ ಮಿಕ್ಸ್ ಮಾಡ್ಕೊಂಡು ಕುಡಿಬಹುದು. ಈ ಒಂದ್ಸತಿ ಈ ತರ ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಇದನ್ನ ವಾರ್ಮ್ ವಾಟರ್ ಕೂಡ ಆಡ್ ಮಾಡಿ ಕುಡಿಬಹುದು. ಇನ್ನ ಇದನ್ನ ಪ್ರೋಟೀನ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ಇನ್ನ ನಾನಿಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಂಡು ರೋಟಿ ಮೇಕರ್ ಅಲ್ಲಿ ಇದನ್ನ ಇಟ್ಟು ಪ್ರೆಸ್ ಮಾಡ್ಕೊಳ್ತಾ ಇದೀನಿ. ಯಾಕೆ ಅಂತಂದ್ರೆ ಇದು ನೀಟಾಗಿ ಈವನ್ ಆಗಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನ ಅದಕ್ಕೆ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದ್ ಸ್ವಲ್ಪ ಬಿಳಿ ಎಳ್ಳನ್ನ ಕೂಡ ಸೇರಿಸ್ಕೊಳ್ತಾ ಇದೀನಿ. ನೀವು ಕಪ್ಪು ಎಳ್ಳಿದ್ರೆ ಅದನ್ನ ಕೂಡ ಸೇರಿಸ್ಕೊಳ್ಬೋದು. ಸೊ ಅಷ್ಟರಲ್ಲಿ ಪ್ಯಾನ್ ಕೂಡ ಬಿಸಿ ಆಗಿತ್ತು. ಇನ್ನ ಪ್ಯಾನ್ ಮೇಲೆ ಒಂದೊಂದೇ ರೊಟ್ಟಿನ ಹಾಕಿದ್ರೆ ಅಲ್ಲಿಗೆ ರೋಟಿ ಮತ್ತೆ ಚಟ್ನಿ ರೆಡಿ ಆಗುತ್ತೆ. ಇನ್ನ ಇವತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಬೇಗನೆ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಟಿಫನ್ ಬಾಕ್ಸ್ ಗೂ ಮುಂಚೆನೆ ನಾನು ಇಲ್ಲಿ ರೊಟ್ಟಿನ ಪ್ರಿಪೇರ್ ಮಾಡ್ಬಿಟ್ಟೆ. ಇನ್ನ ಬಾಕ್ಸ್ಗೆ ಈ ರೀತಿ ಹಾಕಿದ್ರೆ ಮಕ್ಳು ಖಂಡಿತ ತಿನ್ಕೊಂಡ್ ಬರಲ್ಲ. ನಮ್ ಜೇನು ಅಂತೂ ಹಂಡ್ರೆಡ್ ಪರ್ಸೆಂಟ್ ಅದು ಕಲರ್ ನೋಡ್ಬಿಟ್ಟೆ ಬೇಡ ಅಂತ ರಿಜೆಕ್ಟ್ ಆಗೋಗುತ್ತೆ ಅಲ್ಲಿನೇ. ಸೊ ಅದಕ್ಕೋಸ್ಕರ ರೋಟಿನ ನಾನು ಬಾಕ್ಸ್ಗೆ ಹಾಕ್ತಾ ಇಲ್ಲ. ಅಂಡ್ ಇದು ಮಾಡ್ತಾ ಇರೋದು ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಕೊಟ್ಬಿಡೋಣ ಬೆಳಿಗ್ಗೆ ಬೇಗ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿ ಮಾಡ್ಕೊಳ್ತಾ ಇರೋ ಅಂತ ರೆಸಿಪಿ ಇದು. ಇದ್ರ ಜೊತೆಗೆ ಒಂದ್ ಸ್ವಲ್ಪ ತುಪ್ಪನ ಹಾಕೊಂಡ್ ತಿಂದ್ರೆ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಇನ್ನು ಇಲ್ಲಿ ಬಾಕ್ಸ್ಗೆ, ಟಿಫನ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಸ್ಟಾರ್ ಶೇಪ್ ಅಲ್ಲಿ ಕಟರ್ ಅಲ್ಲಿ ಕಟ್ ಮಾಡ್ಕೊಂಡು ಅದಕ್ಕೇನೆ ಆಸ್ ಯೂಶುವಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪು ಮತ್ತೆ ಒಂದ್ ಸ್ವಲ್ಪ ಎಳ್ಳನ್ನ ಸೇರಿಸ್ಕೊಳ್ತಾ ಇದೀನಿ. ಇನ್ನ ಇದನ್ನ ಸೇಮ್ ರೋಟಿ ತರಾನೇ ಪ್ಯಾನ್ ಮೇಲೆ ಹಾಕಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅಂಡ್ ಇದ್ ಮಾತ್ರ ತಿನ್ನೋದಕ್ಕೆ ತುಂಬಾನೇ ಕ್ರಿಸ್ಪಿಯಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಇದನ್ನ ತಣ್ಣಗಾದ್ಮೇಲೆ ಕೂಡ ತಿನ್ಬೋದು. ಇನ್ನು ರೋಟಿ ಮಾಡಿದ್ರೆ ಅದು ಸ್ವಲ್ಪ ಮೆತ್ತಗಿರುತ್ತೆ, ಆ ಅಂದ್ರೆ ದೊಡ್ಡವರು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇನ್ನು ಮಕ್ಳಿಗೆ ಈ ರೀತಿ ಕ್ರಿಸ್ಪಿ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಇದನ್ನ ಸ್ನಾಕ್ಸ್ ರೀತಿ ಮಾಡಿ ಹಾಕ್ತಾ ಇದೀನಿ ನಾನು ಬಾಕ್ಸ್ಗೆ. ಆಕ್ಚುಲಿ ಇವತ್ತು ಜೇನು ಅವ್ರ ಸ್ಕೂಲಲ್ಲಿ ಫುಲ್ ಲಿಸ್ಟ್ ಕೊಟ್ಬಿಟ್ಟಿರ್ತಾರೆ, ಪ್ರತಿ ಅಂದ್ರೆ ದಿನ ಏನ್ ತಗೊಂಡ್ ಹೋಗ್ಬೇಕು ಬಾಕ್ಸು ಅಂತ ಅಂದ್ಬಿಟ್ಟು. ಇವತ್ತಿದ್ದು ಚಪಾತಿ ವಿತ್ ಸಬ್ಜಿ ಅಂತ. ನಾನು ನಾನು ಇದನ್ನ ಸ್ನಾಕ್ಸ್ ಆಗಿ ಇದನ್ನ ಸೈಡ್ ಅಲ್ಲಿ ಹಾಕ್ತಾ ಇದ್ದೀನಿ. ಅಂಡ್ ಎಸ್, ನೋಡೋದಕ್ಕೆ ಎಷ್ಟೇ ಕಲರ್ಫುಲ್ ಆಗಿದೆ, ನಮ್ಗೆ ನೋಡ್ತಾ ಇದ್ರೆ ತಿನ್ಬೇಕು ಅಂತ ಅನ್ಸುತ್ತೆ. ಇನ್ನು ಆಬ್ವಿಯಸ್ಲಿ ಮಕ್ಳು ತಿಂದೇ ತಿಂತಾರೆ. ಇನ್ನು ಇದನ್ನ ಇದೇ ರೀತಿ ಮಾಡ್ಬೇಕು ಅನ್ನೋದು ಏನಿಲ್ಲ, ರೊಟ್ಟಿ ತರನು ಮಾಡ್ಕೊಂಡು ತಿನ್ಬೋದು, ಇಲ್ಲ ಬೇರೆ ಶೇಪ್ಸು ಮಾಡ್ಕೊಳ್ಬೋದು. ಮಕ್ಳಿಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ ಅನ್ನೋ ರೀಸನ್ಗೆ ನಾನು ಈ ರೀತಿ ಮಾಡಿ ಬಾಕ್ಸ್ ಹಾಕ್ತಾ ಇದ್ದೀನಿ ಅಷ್ಟೇ. ಇನ್ನ ನಾನು ರೋಟಿ ಎಲ್ಲ ರೆಡಿ ಮಾಡಿ ಬಾಕ್ಸ್ ಹಾಕೋ ಟೈಮ್ಗೆ ನಮ್ ಸಿಹಿಗೆ ಆಲ್ರೆಡಿ ಬೆಳಿಗ್ಗೆ ಆಗಿತ್ತು. ಇನ್ನು ಅವರು ಕೂಡ ಎದ್ದು ಬಂದು ಕೂತಿದ್ರು. ನಮ್ ಸಿಹಿ ಫಸ್ಟ್ ಎದ್ದು ಬರ್ತಾ ಇದ್ದ ಹಾಗೆ ಕೇಳೋ ಮಾತು, ಅಮ್ಮ ಬುವ್ವ ಆಗಿದ್ಯಾ ಅಂತ. ಸೊ ಈಗ ಬಂದ್ ಕೂತ್ಕೊಂಡು ಫಸ್ಟ್ ಅವರೇ ಟೇಸ್ಟ್ ಮಾಡೋದು ನಮ್ಮ ಮನೇಲಿ. ಬಟ್ ಇವತ್ತು ಮಾತ್ರ ನನ್ನ ಹಸ್ಬೆಂಡ್ ಹೊರಗಡೆ ಹೊರಟಿದ್ರು. ಸೊ ಹಾಗಾಗಿ ಅವರು ಫಸ್ಟ್ ಬ್ರೇಕ್ಫಾಸ್ಟ್ ಆಯ್ತು. ಇನ್ನ ನಮ್ ಸಿಹಿ ಇವಾಗ ಇಲ್ಲಿ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ ಹೇಗಿದೆ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ.
ಇನ್ನ ಟೇಸ್ಟ್ ನೋಡೋದ್ರ ಜೊತೆಗೆ ನನ್ಗೆ ಇಲ್ಲಿ ಈ ತರ ಹಿಂಗೆ ಹಾಕೊಟ್ಬಿಟ್ರೆ ನನ್ ಕೆಲ್ಸಗಳಾಗುತ್ತೆ ಬೆಳಗ್ಗೆ ಹೊತ್ತು, ಇಲ್ಲ ಅಂತಂದ್ರೆ ಎತ್ಕೊಂಡೇ ಇರ್ಬೇಕಾಗತ್ತೆ. ಇನ್ನ ಒಂದು ಚಪಾತಿ ಮಾಡುವಷ್ಟು ಹಿಟ್ಟು ಕೂಡ ಮಿಕ್ಕಿತ್ತು. ಸೊ ಅದನ್ನ ಕೊಟ್ಬಿಟ್ಟು ಇಲ್ಲಿ ಕೂಡ್ಸಿ ನನ್ನ ಕೆಲ್ಸನ ನಾನು ಮುಂದುವರಿಸ್ತಾ ಇದ್ದೀನಿ. ಇನ್ನ ನಮ್ ಜೇನುಗೆ ಬಾಕ್ಸ್ಗೆ ಈ ತರ ರೋಟೀಸ್ ಹಾಕಿದ್ದಾಯ್ತು. ಇನ್ನ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಚಟ್ನಿ, ನಮ್ಮ ನಮ್ಮ ಮನೇಲಿ ಕಡಲೆಕಾಯಿ ಚಟ್ನಿ ಅಂತಂದ್ರೆ ತುಂಬಾನೇ ಫೇವ್ರೇಟು, ಎಲ್ಲದಕ್ಕೂ ತಿಂತಾರೆ. ಇನ್ನ ಸ್ಕೂಲಲ್ಲಿ ಚಪಾತಿ ಹೇಳಿದ್ರಲ್ಲ, ಸೊ ಹಾಗಾಗಿ ಒಂದ್ ಚಪಾತಿನ ರೋಲ್ ಮಾಡಿ ಅರ್ಧ ಅರ್ಧ ಮಾಡಿ ಹಾಕಿದೀನಿ. ಇನ್ನು ಅದಕ್ಕೆ ಒಂದ್ ಸ್ವಲ್ಪ ಪಿಸ್ತಾನ ಕೂಡ ಆಡ್ ಮಾಡಿದೀನಿ.
ಸೊ ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಆಯ್ತು.
ಈಗಂತೂ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಸೊಳ್ಳೆಗಳು ಜಾಸ್ತಿನೇ ಆಗೋಗಿದೆ. ಅಂಡ್ ನಮ್ಮನೆ ಪಾರ್ಕ್ ಎದುರುಗಡೆನೆ ಇರೋದ್ರಿಂದ ಸ್ವಲ್ಪ ಗಿಡ ಮರಗಳು ಜಾಸ್ತಿ ಇದೆ. ಸೊ ಹಾಗಾಗಿ ವಿಪರೀತ ಸೊಳ್ಳೆ ಅಂತಾನೆ ಹೇಳ್ಬೋದು. ಇನ್ನ ಹಾಗ್ ನೋಡಿದ್ರೆ ನಾವು ಕಿಟಕಿಗೆ ಎಲ್ಲ ಮೆಶ್ ಹಾಕ್ಸಿದೀವಿ, ಬಟ್ ಆದ್ರೂನು ಮಕ್ಳಿರೋದ್ರಿಂದ ಆಚೆಗೆ ಒಳಗೆ ಓಡಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಸೊಳ್ಳೆಗಳು ಬರ್ತಾನೆ ಇರುತ್ತೆ. ಅಂಡ್ ಇದಕ್ಕೆ ಒಂದ್ ಪರಿಹಾರ ಕಂಡ್ಕೊಳ್ಬೇಕು ಅಂತ ಹುಡುಕ್ತಾ ಇದ್ದಾಗ ನನಗ್ ಸಿಕ್ಕಂತ ರೆಮಿಡಿ ಇದು. ತುಂಬಾನೇ ಬೆಸ್ಟ್ ರಿಸಲ್ಟ್ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇದನ್ನ ನಿಮ್ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದ್ ನಿಂಬೆ ಹಣ್ಣನ್ನ ತಗೊಂಡು ಅದನ್ನ ಅರ್ಧ ಭಾಗ ಮಾಡ್ಕೊಂಡಿದ್ದೀನಿ. ಸೊ ಈಗ ಅರ್ಧ ಭಾಗದಷ್ಟು ನಿಂಬೆ ಹಣ್ಣನ್ನ ಮಾತ್ರ ತಗೊಂಡು ಅದಕ್ಕೆ ಒಂದ್ ನಾಲ್ಕು ಲವಂಗನ ತಗೊಂಡಿದ್ದೀನಿ. ಸೊ ನಾಲ್ಕು ಲವಂಗನ ಈ ರೀತಿ ನಿಂಬೆ ಹಣ್ಣು ಒಳಗಡೆ ಪ್ಲೇಸ್ ಮಾಡಿ. ಅಂಡ್ ಇದು ಯೂಟ್ಯೂಬ್ ಅಲ್ಲೆಲ್ಲ ತುಂಬಾನೇ ವೈರಲ್ ಆಗಿದೆ ಅಂಡ್ ನೀವು ಕೂಡ ನೋಡಿರ್ತೀರಾ. ಬಟ್ ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ಖಂಡಿತ ನನ್ಗೂ ಗೊತ್ತಿರ್ಲಿಲ್ಲ. ನಾನು ಇದನ್ನ ಯೂಸ್ ಮಾಡಿ ಆ ರಿಸಲ್ಟ್ ಬಂದಿದೆ ಅಂತ ಅಂದ್ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಅಂಡ್ ಎಸ್, ಈ ರೀತಿಯಾಗಿ ಪ್ಲೇಸ್ ಮಾಡ್ಕೊಂಡು ಈಗ ಇದಕ್ಕೆ ಈ ಲವಂಗಕ್ಕೆ ಒಂದ್ ಸ್ವಲ್ಪ ಲೈಟ್ ಆಗಿ ಬರ್ನ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಬರ್ನ್ ಮಾಡ್ತಾ ಇದ್ದಾಗೆ, ಅಂದ್ರೆ ಲವಂಗ ಬರ್ನ್ ಆಗ್ತಾ ಇದ್ದ ಹಾಗೇನೆ ಒಂಥರ ಫ್ರಾಗ್ನೆನ್ಸ್ ಬರುತ್ತೆ ತುಂಬಾನೇ, ಅದ್ರ ಅರೋಮಾನೇ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಅಂಡ್ ಇದನ್ನ ಒಂದ್ ಈವ್ನಿಂಗ್ ಟೈಮ್ ಹಾಗೆ ಮಾಡಿ ಮನೆಯಲ್ಲಿ ಇರುವಂತ ಎಲ್ಲಾ ಎಲ್ಲಾ ಮೂಲೆಗಳು ಅನ್ನೋದಕ್ಕಿಂತ ಒಂದು ನಾಲ್ಕು ನಾಲ್ಕು ಕಡೆ ಪ್ಲೇಸ್ ಮಾಡಿದ್ರೆ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನ ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೀವ್ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲಾ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಅಂಡ್ ನಾವ್ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ thank you, take care and stay tuned, keep smiling.